ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮತ್ತು ನಂದಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ವತಿಯಿಂದ ಮಕ್ಕಳ ಗ್ರಾಮಸಭೆ ಆಯೋಜನೆ ಮಾಡಲಾಗಿತ್ತು. ನಂದಿ ಸರ್ಕಾರಿ ಶಾಲೆಯಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿರುವ ಅವ್ಯವಸ್ಥೆ, ಶಾಲೆಗೆ ಬರಲು ಬಸ್ಗಳ ಅವ್ಯವಸ್ಥೆ, ಸ್ಪೋರ್ಟ್ಸ್ಗೆ ಬೇಕಾದ ಕ್ರೀಡಾಂಗಣ, ನಂದಿ ಶಾಲೆಯಲ್ಲಿ ಹೆಚ್ಚುವರಿ ತರಗತಿಗಳನ್ನು ನೀಡಿ ಪಿಯುಸಿ ಕಾಲೇಜು ಕೂಡ ನಂದಿ ಗ್ರಾಮದಲ್ಲಿ ವ್ಯವಸ್ಥೆ, ತಂದೆ ತಾಯಿ ಇಲ್ಲದ ವಿದ್ಯಾರ್ಥಿಗಳು ತಮ್ಮ ನೋವನ್ನ ಅಧಿಕಾರಿಗಳ ಮುಂದೆ ವಿದ್ಯಾರ್ಥಿಗಳು ಹೇಳಿಕೊಂಡು ಪರಿಹಾರ ಮಾಡಿಕೊಡಿ ಎಂದು ಕಣ್ಣೀರಿಟ್ಟರು.
ನನಗೆ ಬಸ್ ವ್ಯವಸ್ಥೆ ಇಲ್ಲ. ನಾನು ಬೆಟ್ಟದ ಕ್ರಾಸಿಂದ ಬರ್ತೀನಿ. ತುಂಬ ಕಷ್ಟ ಆಗ್ತಿದೆ ಅಲ್ಲಿಂದ ಇಲ್ಲಿ ಬರೋದು. ಮನೆಗೆ ಹೋಗೋದು ಲೇಟ್ ಆಗುತ್ತೆ, ಓದೋಕ್ಕೆ ಟೈಮೇ ಸಿಗಲ್ಲ. ಆದ್ದರಿಂದ ನನಗೆ ಬಸ್ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೋರುತ್ತೇನೆ.
ಆದರೆ ಟೆಂತ್ ಓದಿಬಿಟ್ಟು ಮನೆಯಲ್ಲಿ ತುಂಬ ಕಾಲೇಜ್ ಕಷ್ಟ ಆಗೋದ್ರಿಂದ ತುಂಬ ಟ್ರೈವಲ್ ಮಾಡೋಕ್ಕಾಗಲ್ಲ ಅಂತ ಮನೆಯಲ್ಲೇ ನಿಲ್ಲಿಸ್ಬಿಡ್ತಾರೆ. ಈ ಹಳ್ಳಿಗಳಲ್ಲಿ ಹಳ್ಳಿಗ್ಳು ಎಷ್ಟೋ ಜನ ಹಳ್ಳಿಗಳಲ್ಲಿ ಮತ್ತು ದೂರ ಹಳ್ಳಿಗಳಲ್ಲಿ ಮತ್ತು ದೂರ ಹೋಗೋಕ್ಕೆ ಕಷ್ಟ ಆಗುತ್ತೆ. ಈ ನಂದಿ ಹೋಬ್ಳಿಯಲ್ಲಿ ಯಾವುದಾದ್ರು ಒಂದು ಪಿ ಯು ಕಾಲೇಜ್ ಮಾಡ್ಕೊಬೇಕು ಅಂತ ವ್ಯವಸ್ಥೆ ಕೋರ್ಕೊತೀನಿ. ಮತ್ತು ಇಂಥ ಸುತ್ತಮುತ್ತ ಹಳ್ಳಿಗಳು ಎಲ್ಲ ನಂದಿ ಹೋಬ್ಳಿಯಲ್ಲಿ ಮಾಡಿಕೊಟ್ರೆ ಎಲ್ಲರೂ ತುಂಬ ಉತ್ಸಾಹದಿಂದ ಬರ್ತಾರೆ. ಇನ್ನೂ ಎಷ್ಟೋ ಜನ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ, ಚೆನ್ನಾಗಿ ಓದ್ತಾರೆ.
ನಮ್ಮ ಶಾಲೆಯಲ್ಲಿ ಒಂದರಿಂದ ಎಂಟನೇ ತರಗತಿ ಇದ್ದು ಕನ್ನಡ ಮೀಡಿಯಮ್, ಇಂಗ್ಲೀಷ್ ಮೀಡಿಯಮ್ ಇರುತ್ತದೆ. ನಮ್ಮ ಶಾಲೆಯಲ್ಲಿ ಕಂಪ್ಯೂಟರ್ಗಳ ವ್ಯವಸ್ಥೆ ಇಲ್ಲ. ತಾವುಗಳು ದಯಮಾಡಿ ಕಂಪ್ಯೂಟರ್ಗಳನ್ನು ಒದಗಿಸಿ ನಮಗೆ ಅನುಕೂಲ ಮಾಡಿಕೊಡಲು ವಿನಂತಿ.
ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ನಂದಿ. ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಸರ್, ನಾನೊಬ್ಬ ವಾಲಿಬಾಲ್ ಕ್ರೀಡಾಪಟು. ನಾನು ನಾಲ್ಕು ಬಾರಿ ವಿಭಾಗ ವಿಭಾಗ ಮಟ್ಟದಲ್ಲಿ ಆಡಿದ್ದೇನೆ. ಅದಕ್ಕಾಗಿ ತಮ್ಮಲ್ಲಿ ಕೊಡು ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಶಾಲೆಯಲ್ಲಿ ಮಾತ್ರ ವಾಲಿಬಾಲ್ ಅಂಕಣವಿದೆ. ಇದನ್ನು ಹೊರತುಪಡಿಸಿ ಬೇರೆ ನಂದಿ ಗ್ರಾ ನಂದಿ ಹೋಬಳಿಯಲ್ಲಿ ಒಂದು ಸಾರ್ವಜನಿಕ ಕ್ರೀಡಾ ಕ್ರೀಡಾಂಗಣ ಮಾಡಿಕೊಳ್ಳಬೇಕೆಂದು ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ.
ನನ್ನ ಹೆಸರು ಲಿಖಿತ್ ತೇಜಸ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಬಂದು G M H P S Nandi. ನಾನು ನಮ್ಮ ಶಾಲೆಯ ರಕ್ಷಣಾ ಮಂತ್ರಿ. ನಾವು ಸಾಯಂಕಾಲ ಹೋಗುವಾಗ ಎಲ್ಲ ಕೊಠಡಿಗಳಿಗೆ ಬೀಗ ಹಾಕಿ ಹೋಗಿರುತ್ತೇವೆ. ಮತ್ತೆ ಬೆಳಗ್ಗೆ ಬಂದು ನೋಡಿದರೆ ಒಡೆದು ಹಾಕಿರ್ತಾರೆ. ಮತ್ತೆ ನಮ್ಮ ಟೀಚರ್ಸು ಹೊಸ ಹೊಸ ಬೀಗಗಳು ತಂದು ಹಾಕ್ತಾರೆ, ಆದ್ರೇನು ಒಡೆದಾಕಿರ್ತಾರೆ. ಅದಕ್ಕೆ ಒಂದು ಪರಿಹಾರ ಕೊಡಬೇಕಂತ ತಮ್ಮಲ್ಲಿ ವಿನಂತಿ.
ತುಂಬ ವಯಸ್ಸಾಗಿರೋರು, ಆದ್ದರಿಂದ ಅವರಿಗೆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಅದರಿಂದ ನನಗೆ ತುಂಬ ಸಮಸ್ಯೆ ಆಗುತ್ತಿದೆ ಓದೋದಕ್ಕೆ. ಎಸ್ ಸರ್, ಇಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ. ಇದೇ ರೀತಿ ನಮ್ಮ ಫ್ರೆಂಡ್ಸು ಸ್ವಲ್ಪ ಜನ ಇಲ್ಲೇ ಇದ್ದಾರೆ.
ನಾವು ಸುಲ್ತಾನ್ಪೇಟೆ ಬಾಡಿಗೆ ಮನೆಯಲ್ಲಿದ್ದರೂ ವಾಶ್ರೂಮ್ ಇಲ್ಲ. ಕೇ ಕಟ್ಕೊಡ್ಬೇಕು ಮನೆ ಅಂತ ಕೇಳ್ಕೊತಾ ಇದ್ದೀನಿ.
ಇದೆಯಾ? ಜಾಗ ಇದೆ.
ಇನ್ನು ಮಕ್ಕಳ ಗ್ರಾಮಸಭೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಹಯೋಗದಲ್ಲಿ ನಡೆದ ಈ ಕಾರ್ಯಕ್ರಮ ವಿದ್ಯಾರ್ಥಿಗಳ ಒಂದೊಂದು ವಿಚಾರಗಳನ್ನು ತಿಳಿದು ಅದನ್ನ ಸರಿಪಡಿಸುವ ಕೆಲಸ ಮಾಡುವುದಾಗಿ ಹೇಳಿದರು. ಮನೆಯಿಲ್ಲದೆ ಪರದಾಡುತ್ತಿದ್ದ ವಿದ್ಯಾರ್ಥಿಗಳು ಹಾಗೂ ತಂದೆ ತಾಯಿ ಕಳೆದುಕೊಂಡ ವಿದ್ಯಾರ್ಥಿಗಳ ನೋವಿನ ಮಾತುಗಳನ್ನು ಕೇಳಿ ಅಧಿಕಾರಿಗಳು ಭಾವುಕರಾದರು. ಇನ್ನೊಂದು ವಿದ್ಯಾರ್ಥಿನಿ ತಮ್ಮ ಮನೆಯಲ್ಲಿ ಶೌಚಾಲಯವಿಲ್ಲದೆ ನರಕ ಅನುಭವಿಸುತ್ತಿರುವ ವಿಚಾರ ತಿಳಿದು ಮನ ಕಲಕುವಂತೆ ಮಾಡಿತು.
ನಾವು ಸುಲ್ತಾನ್ಪೇಟೆ ಬಾಡಿಗೆ ಮನೆಯಲ್ಲಿದ್ದರೂ ವಾಶ್ರೂಮ್ ಇಲ್ಲ. ಕೇ ಕಟ್ಕೊಡ್ಬೇಕು ಮನೆ ಅಂತ ಕೇಳ್ಕೊತಾ ಇದ್ದೀನಿ.
ಜಾಗ ಇದೆ, ಸೈಟ್ ಇದೆಯಾ? ಜಾಗ ಇದೆ.
ಬೇಕು ಬೇಡಿಕೆಗಳನ್ನ ಪೂರೈಸೋದಕ್ಕೆ ಸರ್ಕಾರ ತಮ್ಮ ಜೊತೆ ನಿಂತಿರ್ತದೆ. ಅದು ಗ್ರಾಮ ಪಂಚಾಯತಿ ಆಗಿರ್ಬೋದು ಅಥವಾ ಬೇರೆ ಇನ್ಯಾವುದೇ ಸ್ಥಳೀಯ ಸರ್ಕಾರ ಆಗ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಕಂದಾಯ ಇಲಾಖೆ, ಶಿಕ್ಷಣ ಇಲಾಖೆ ಅಥವಾ ರಾಜ್ಯ ಮಟ್ಟದ್ದು ಅಥವಾ ಕೇಂದ್ರ ಸರ್ಕಾರ, ಎಲ್ಲ ಸರ್ಕಾರಗಳು ಎಲ್ಲ ರೀತಿಯಾದಂಥ ಸ್ಥಳೀಯ ಸರ್ಕಾರಗಳ ಸಹಭಾಗಿತ್ವದಲ್ಲಿ ಮಕ್ಕಳ ಶೈಕ್ಷಣಿಕವಾಗಿ ಅವರು ಪ್ರಬಲರಾಗೋದಕ್ಕೆ ಏನೆಲ್ಲ ಸೌಲಭ್ಯಗಳು ಕೊಡಲಿಕ್ಕೆ ಸಾಧ್ಯ ಆಗುತ್ತೋ ಅವುಗಳನ್ನು ಕೊಡುವಂಥ ಉದ್ದೇಶದಲ್ಲಿ ಇವತ್ತು ತಾವೆಲ್ಲ ಏನು ಪಟ್ಟಿ ಮಾಡಿದ್ದೀರಿ ಆ ಎಲ್ಲ ಅಂಶಗಳನ್ನು ಇಲ್ಲಿ ನಡವಳಿಯಾಗಿ ಅಂಗೀಕರಿಸ್ತಾರೆ. ಅಂಗೀಕರಿಸಿರುವಂಥ ನಡವಳಿಗಳಲ್ಲಿ ತತ್ಕ ಈಗ ತತ್ಕ್ಷಣ ಬೇಕಾಗಿರುವಂಥದ್ದು ಯಾವುದು? ನಮ್ಮ ಸರ್ ಹೇಳ್ತಾರೆ, ಭಾಸ್ಕರ್ ಸರ್, ಯಾವುದು ಮೂಲಭೂತ ಬೇಕು, ತಡವಾಗಿ ಯಾವುದು ಮಾಡ್ಬೋದು, ಅವುಗಳನ್ನು ಪಟ್ಟಿ ಮಾಡ್ತಾರೆ. ಈ ಕ್ಷಣದಲ್ಲಿ ಅಥವಾ ತುರ್ತಾಗಿ ಯಾವುದು ಕೊಡಲಿಕ್ಕೆ ಸಾಧ್ಯ ಆಗುತ್ತೋ ಅದನ್ನು ತ್ವರಿತವಾಗಿ ಕೊಡಲಿಕ್ಕೆ ಅಹರ್ನಿಶಿಯಾಗಿ ಪ್ರಯತ್ನ ಪಡ್ತೀವಿ.
ಇವತ್ತೊಂದು ಮಗು ಬಂದು ಹೇಳಿದಾಗ ನನಗೆ ತುಂಬಾನೇ ನೋವಾಯ್ತು. ಏನು ಅಂತಂತಂದ್ರೆ, ನಂದಿ ದೇವಸ್ಥಾನದ ಮುಂದೆ ಭಿಕ್ಷುಕರಿದ್ದಾರೆ ಅಂತ. ಆ ಭಿಕ್ಷುಕರು ಅವ್ರು ನಕಲಿನೋ ಅಥವಾ ಅವರು ಅಸಲಿನೋ ಅದು ಬೇರೆ, ಬಟ್ ಆದ್ರೂ ಆ ಮಗು ಇಲ್ಲಿ ಕಣ್ಣಲ್ಲಿ ನೀರ್ ಎತ್ಕೊಂತು, ಕಣ್ಣಲ್ಲಿ ಹನಿ ಆಕಸ್ಮಿಕವಾಗಿ ಬಂತು. ಅದೇನೋ ನಾವೇನೋ ಹೊಡೆದಿದ್ದಾಗ ಬಂದಿದ್ದಲ್ಲ, ಆ ಹೃದಯ ಅಂತರಾಳದಿಂದ ಆ ಮಗುಗೆ ನೋವಾಗಿದೆ. ಏನು ಅಂತಂತಂದ್ರೆ ಅವರು ಭಿಕ್ಷುಕರು, ಭಿಕ್ಷುಕರು ಯಾಕೆ ಭಿಕ್ಷೆ ಬೇಡ್ತಿದ್ದಾರೆ? ದೇವರು ನಮಗೆ ಅಟ್ಲೀಸ್ಟ್ ಇವತ್ತಾದ್ರೂ ನಮ್ಮ ಹೊಟ್ಟೆಗೆ ಊಟ ಕೊಟ್ಟಿದ್ದಾರೆ, ಮಲಗಕ್ಕೆ ಒಂದು ಕೋಣೆ ಇದೆ, ಆದ್ರೆ ಅವ್ರೇನ್ ಮಾಡ್ಬೇಕು ಊಟಕ್ಕೆ? ಸಿ ಅವ್ರ ಆಲೋಚನೆ ನೋಡಿ, ಅದನ್ನ ನಾವು ತುಂಬಾ ಅರ್ಥ ಮಾಡ್ಕೋಬೇಕು. ಅದು ಬೇರೆ, ನಾವು ಹಿರಿಯರಿದ್ದೀವಿ, ಅಧಿಕಾರಿಗಳಿದ್ದೀವಿ, ಪಂಚಾಯತಿಯವರು ಇದ್ದೀರಾ ನೀವು, ಅವರು ಅಸಲಿನ ನಕಲಿನ ಅಂತ ಕಂಡಿಡೋದು ಬೇರೆ ವಿಚಾರ. ಆ ವಿಚಾರ ಮಗು ಮೇಲೆ ಬಂತಲ್ಲ, ನಾನು ಅಬ್ಸರ್ವ್ ಮಾಡಿದೆ. ಆ ಮಗುವಿಗೆ ನಮ್ಮ ಇ ಅವ್ರು ಕೇಳಿದ್ರು, ಯಾರಾದ್ರೂ ಹೇಳ್ಕೊಟ್ರ ನಿಂಗೆ ಅಂತ. ಯಾರು ಹೇಳ್ಕೊಟ್ಟಿಲ್ಲ ಆ ಮಗುಗೆ ಇಂಥ ಕ್ವಶನ್ ಕೇಳು ಅಂತ. ಸಿ ಈ ತರದ್ದು ನಿಮ್ಮ ಆಲೋಚನೆಗಳಲ್ಲಿ ಬರಬೇಕು. ಅದೇ ರೀತಿ ಇನ್ನೊಂದು ಮಗು ಬಂದ್ಬಿಟ್ಟು ಯಾರೋ ನಾವು ಯೂನಿಯನ್ ಪಾಸ್ ಮಾಡ್ಬೇಕಾದ್ರೆ ನೋಡ್ತಾರೆ ಅಂತ. ಸಿ ಎಷ್ಟು ಸಾಮಾಜಿಕ ಚಿಂತನೆಗಳು ಮಕ್ಕಳಲ್ಲಿ ಬರ್ತದೆ. ಸೊ ಈ ತರ ನೀವು ಶಿಕ್ಷಕರು ಅಷ್ಟೇ, ನೆಕ್ಸ್ಟು ಈ ಗ್ರಾಮ ಸಭೆ ನೆಕ್ಸ್ಟ್ ಮುಂದೆ ಮುಂದೆ ನಡೀತಾ ಇರುತ್ತೆ.
ಇದು ಯಾಕಂದ್ರೆ ನಾವಿರ್ತೀವಿ, ನಾಳೆ ಹೋಗ್ತೀವಿ, ಪಿ ಡಿ ಒ ಇರ್ತಾರೆ, ನಾಳೆ ಹೋಗ್ತಾರೆ, ಅಧ್ಯಕ್ಷ ಇರ್ತಾರೆ, ಹೋಗ್ತಾರೆ. ಬಟ್ ಈ ವಿಚಾರಧಾರೆ ಈ ನೀವು ಮಕ್ಕಳಲ್ಲಿ ಅವರ ವೈಚಾರಿಕತೆಯಿಂದ ಬರಬೇಕು, ಆ ಮನಸ್ಸಿನಿಂದ, ಆ ಹೃದಯದಿಂದ, ಅಂತರಾಳದಿಂದ ಬರಬೇಕು. ದಯವಿಟ್ಟು ಅದನ್ನು ಮಾಡಿಸಿ. ನಾನೊಂದು ರಿಕ್ವೆಸ್ಟ್ ನಿಮಗೆ ಟೀಚರ್ಸ್ಗೆಲ್ಲನೂ ಸಹ.
ಅದೇ ರೀತಿ ತಂದೆ ತಾಯಿ ಇಲ್ಲದ ಬಡ ವಿದ್ಯಾರ್ಥಿನಿಯೊಬ್ಬರನ್ನ ನಂದಿ ಪಂಚಾಯಿತಿ ಅಧ್ಯಕ್ಷೆ ಮಲಿನಿ ಅವರು ದತ್ತು ಪಡೆದು ಅವರ ಪೂರ್ತಿ ವಿದ್ಯಾಭ್ಯಾಸ ಕೊಡಿಸುವುದಾಗಿ ಭರವಸೆ ನೀಡಿದರು.
ರಶ್ ಇರುತ್ತೆ, ಹೆಣ್ಮಕ್ಳ ಸೇಫ್ಟಿನೆಸ್ಸು ಇರಲ್ಲ ಅಲ್ಲಿ. ಎಲ್ಲ ಗಂಡು ಮಕ್ಕಳು ಎಲ್ಲ ತುಂಬ್ಕೊಂಡು ಕಾಲೇಜ್ ಚಿಕ್ಕಬಳ್ಳಾಪುರದಿಂದನೂ ಕೂಡ ಎಲ್ಲ ಲೋಡಾಗಿ ಬೆಟ್ಟದ ಮೇಲೆ ಟ್ರಾವೆಲ್ ಮಾಡುತ್ತೆ. ಹಂಗಾಗಿ ಇದ್ರನ್ನ ಈ ಕೂಡಲೇ ಅದನ್ನು ನಾವು ಡಿಸೈಡ್ ಮಾಡಿ ಅದು ಏನು ಕ್ರಮ ತೊಗೊಬೇಕೋ ತೊಗೊಂಡು ಆ ವ್ಯವಸ್ಥೆ ಮಾಡಿಕೊಡೋದಕ್ಕೆ ನಮ್ಮ ಪಂಚಾಯಿತಿ ಮತ್ತು ನಮ್ಮ ಮಾಜಿ ಅಧ್ಯಕ್ಷರು ಹಾಗೂ ಎಲ್ಲರೂ ಸಹ ಸಿಬ್ಬಂದಿಯಿಂದ ವ್ಯವಸ್ಥೆ ಮಾಡಿಸ್ಕೊಡೋದಕ್ಕೆ ನಾವೆಲ್ಲ ಪ್ರೋತ್ಸಾಹ ಕೊಡ್ತೀವಿ.
Kalavara Arun, M M T V news, Chikkaballapur.